ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಸ್ವಲ್ಪ ವಿಶಿಷ್ಟವಾದ ವಿಷಯದ ಬಗ್ಗೆ ಮಾತಾಡೋಣ. ನಂದಿ ಆಧಾರಿತ ರೈತ ರಾಜಕೀಯ.
ಹೌದು, ಕೇಳೋದಕ್ಕೆ ಹೊಸದಾಗಿ ಅನಿಸ್ಬೋದು, ಆದರೆ ಈ ಮೂಲಗಳು ಇದನ್ನ ಬಸವತತ್ವದ ಹಿನ್ನೆಲೆಯಲ್ಲಿ ನೋಡ್ತವೆ.
ಓ, ಬಸವತತ್ವದ ಹಿನ್ನೆಲೆಯಲ್ಲಿ ಅಂದ್ರೆ?
ಅಂದ್ರೆ ನಂದಿ ಅಥವಾ ಎತ್ತು ಇದೆಯಲ್ಲ, ಅದನ್ನ ಬರೀ ಒಂದು ಕೃಷಿ ಉಪಕರಣ ಅಂತ ನೋಡದೆ ಅದನ್ನೇ ಕೇಂದ್ರವಾಗಿಟ್ಕೊಂಡು ಒಂದು, ಹೇಗೆ ಹೇಳೋದು, ಒಂದು ರಾಜಕೀಯ ಚಿಂತನೆಯನ್ನ ರೂಪಿಸಬೇಕು ಅಂತ ಈ ಮೂಲಗಳು ಹೇಳ್ತವೆ.
ಹ್ಮ್, ತುಂಬಾನೇ ಆಸಕ್ತಿಕರವಾಗಿದೆ. ಹಾಗಾದ್ರೆ ಇದರ ಹಿಂದಿನ ತರ್ಕ ಏನು? ಮತ್ತೆ ಸಮಾಜದ ಬೇರೆ ಬೇರೆ ವರ್ಗದವರಿಗೆ, ಅಂದ್ರೆ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು, ಆಮೇಲೆ ರಾಜಕೀಯ ನಾಯಕರು, ಇವರಿಗೆಲ್ಲ ಏನು ಜವಾಬ್ದಾರಿ ಇದೆ ಅಂತ ಈ ಮೂಲಗಳು ಹೇಳ್ತವೆ. ಅದನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ಖಂಡಿತ.
ಮೊದಲಿಗೆ ರೈತರ ಜವಾಬ್ದಾರಿ ಬಗ್ಗೆ ಮಾತಾಡೋಣವೇ?
ಖಂಡಿತ. ಈಗ ನೋಡಿ, ಮೂಲಗಳ ಪ್ರಕಾರ ರೈತರು, ಅದರಲ್ಲೂ ಜೋಡೆ ಎತ್ತುಗಳನ್ನ ಇಟ್ಕೊಂಡಿರೋ ರೈತರು ತಮ್ಮ ಹತ್ತಿರ ವೋಟ್ ಕೇಳೋಕ್ ಬರ್ತಾರಲ್ಲ ರಾಜಕಾರಣಿಗಳು, ಅವರಿಂದ ಒಂದು ಸ್ಪಷ್ಟವಾದ ಭರವಸೆ ಪಡಿಬೇಕು ಅಂತ.
ಹ್ಮ್ ಯಾವ ತರಹದ ಭರವಸೆ ಅದು? ಏನಾದ್ರೂ ನಿರ್ದಿಷ್ಟವಾಗಿ ಇದೆಯಾ?
ಹೌದು, ತುಂಬಾನೇ ನಿರ್ದಿಷ್ಟವಾಗಿದೆ. ಎತ್ತುಗಳು ರೈತರ ಮನೆಯಲ್ಲೇ ಉಳಿಬೇಕು, ಅವುಗಳ ಸಂತತಿ ಚೆನ್ನಾಗಿ ಬೆಳಿಬೇಕು, ಅದಕ್ಕೆ ಬೇಕಾದ ಸರಿಯಾದ ಕಾನೂನುಗಳು, ಯೋಜನೆಗಳು, ಅದನ್ನ ನಾವು ಜಾರಿಗೆ ತರ್ತೀವಿ ಅಂತ ಒಂದು ಖಚಿತವಾದ ಮಾತು ಕೊಡಬೇಕು ರಾಜಕಾರಣಿಗಳು.
ಓಕೆ. ಸರಿ. ಈ ಮೂಲಗಳು ನಂದಿ ಪೂಜೆ ಬಗ್ಗೆನೂ ಏನೋ ಹೇಳ್ತವಲ್ಲ?
ಹ್ಮ್ ಹೇಳ್ತವೆ. ನಂದಿ ಪೂಜೆ ಅನ್ನೋದು ಬರೀ ಒಂದು ಆಚರಣೆ ಅಲ್ಲ, ಅದರ ಹಿಂದೆ ಒಂದು ದೊಡ್ಡ ಅರ್ಥ ಇದೆ. ನಮ್ಮ ಕುಟುಂಬದ, ಸಮಾಜದ ಭವಿಷ್ಯನೇ ನಂದಿ ಸಂತತಿ ಮೇಲೆ ನಿಂತಿದೆ ಅನ್ನೋದರ ಸಂಕೇತ ಅದು ಅಂತ ಈ ಮೂಲಗಳು ಪ್ರತಿಪಾದಿಸ್ತವೆ.
ಅಂದ್ರೆ ರೈತರ ಮತದಾನದ ನಿರ್ಧಾರಕ್ಕೂ ನಂದಿಯ ಯೋಗಕ್ಷೇಮಕ್ಕೂ ನೇರ ಸಂಬಂಧ ಕಲ್ಪಿಸ್ತಾ ಇದ್ದಾರ.
ಹೌದು, ಖಂಡಿತವಾಗಿಯೂ. ಯಾರು ನಂದಿ ಸಂಪತ್ತನ್ನ, ಅಂದ್ರೆ ಎತ್ತುಗಳ ಸಂಖ್ಯೆ, ಆರೋಗ್ಯ ಇದನ್ನೆಲ್ಲ ಹೆಚ್ಚಿಸ್ತೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾರೋ ಅವ್ರಿಗೆ ಮಾತ್ರ ವೋಟ್ ಹಾಕ್ತೀವಿ ಅಂತ ರೈತರು ದೃಢವಾಗಿ ನಿಲ್ಬೇಕು ಅನ್ನೋದು ಇದರ ನಿಲುವು.
ಹ್ಮ್.
ಇದೊಂದು ರೀತಿ ಕಾಯಕ ತತ್ವದ ವಿಸ್ತರಣೆ ಅಂತಾನೂ ಹೇಳ್ಬೋದು. ನಂದಿ ಕೃಷಿಯಿಂದ ಅಲ್ವಾ ಬಹುಜನರ ಕಾಯಕ ಅಂದ್ರೆ ಜೀವನೋಪಾಯ ನಡೆಯೋದು, ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ.
ಇದು ನಿಜಕ್ಕೂ ಗಮನ ಸೆಳೆಯುವ ವಿಚಾರ. ಆದ್ರೆ ಈ ತರಹದ ಸ್ವಲ್ಪ ಸಾಂಪ್ರದಾಯಿಕ ಅನಿಸೋ ವಿಷಯದಲ್ಲಿ ವಿಜ್ಞಾನಕ್ಕೆ ಜಾಗ ಇದೆಯಾ? ವಿಜ್ಞಾನಿಗಳ ಪಾತ್ರ ಏನು?
ಖಂಡಿತ ಜಾಗ ಇದೆ. ಅವರದು ತುಂಬಾನೇ ಮುಖ್ಯವಾದ ಪಾತ್ರ ಅಂತ ಈ ಮೂಲಗಳು ಹೇಳ್ತವೆ.
ಹೌದಾ? ಹೇಗೆ?
ಅವರು ಅಂದ್ರೆ ವಿಜ್ಞಾನಿಗಳು ಬಸವ ತತ್ವದ ಮೂಲ ಬೇರು ಇರೋದೇ ನಂದಿ ಕೃಷಿಯಲ್ಲಿ. ಮತ್ತೆ ಇವತ್ತಿನ ನಾಗರಿಕತೆ ಉಳಿಬೇಕಾದ್ರೆ ನಂದಿ ಕೃಷಿ ಅತ್ಯಗತ್ಯ ಅನ್ನೋದನ್ನ ವೈಜ್ಞಾನಿಕವಾಗಿ ಹೇಳಬೇಕು, ಅದನ್ನ ಸ್ಥಾಪಿಸ್ಬೇಕು.
ನಾಗರಿಕತೆಯ ಉಳಿವಿಗೆ ಅತ್ಯಗತ್ಯವಾ? ಅಷ್ಟು ಮಹತ್ವ ಇದೆಯಾ?
ಹೌದು, ಮೂಲಗಳು ಹಾಗೆ ಒತ್ತು ಹೇಳ್ತವೆ. ಬಹುಶಃ ಅದರ ಅರ್ಥ ಪರಿಸರ ಸಮತೋಲನ, ಮಣ್ಣಿನ ಫಲವತ್ತತೆ, ವಿಷಮುಕ್ತ ಆಹಾರ, ಆಮೇಲೆ ಒಟ್ಟಾರೆ ಸುಸ್ಥಿರ ಜೀವನ ಇದೆಯಲ್ಲ, ಅದಕ್ಕೆಲ್ಲ ನಂದಿ ಕೃಷಿ ಅನಿವಾರ್ಯ ಅಂತ ಇರ್ಬೋದು.
ಓಕೆ, ಅರ್ಥ ಆಯ್ತು.
ಪ್ರಜಾಪ್ರಭುತ್ವದಲ್ಲಿ ಈ ವೈಜ್ಞಾನಿಕ ಸತ್ಯಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ನಂದಿ ಕೇಂದ್ರಿತ ಕಾನೂನುಗಳು ಬರಬೇಕು, ಅದಕ್ಕಾಗಿ ಎಲ್ಲರೂ ಒಟ್ಟಾಗಿ ಮತ ಚಲಾಯಿಸಬೇಕು ಅಂತ ಪ್ರೇರೇಪಿಸೋದು ವಿಜ್ಞಾನಿಗಳ ಕೆಲಸ ಅಂತ ಹೇಳಲಾಗಿದೆ.
ಸರಿ, ಅಂದ್ರೆ ವಿಜ್ಞಾನ, ಸಂಪ್ರದಾಯ ಎರಡನ್ನೂ ಒಟ್ಟಿಗೆ ತರೋ ಪ್ರಯತ್ನ ಇದು. ಹಾಗಾದ್ರೆ ಧಾರ್ಮಿಕ ಮುಖಂಡರು, ಸ್ವಾಮೀಜಿಗಳು ಅವರ ಪಾತ್ರ ಏನು?
ಅವರ ಪಾತ್ರನೂ ಅಷ್ಟೇ ಮುಖ್ಯ. ವಿಜ್ಞಾನಿಗಳು ಹೇಳೋದಕ್ಕೆ ಬೆಲೆ ಕೊಡಬೇಕು, ಜೊತೆಗೆ ನಮ್ಮೆಲ್ಲರ ಮುಂದಿನ ಜೀವನ ನಂದಿ ಸಂತತಿ ಮೇಲೆ ನಿಂತಿದೆ ಅನ್ನೋ ಒಂದು ನೈತಿಕ ವಿಚಾರ ಇದೆಯಲ್ಲ, ಅದನ್ನ ಜನರಿಗೆ ಸರಿಯಾಗಿ ತಲುಪಿಸ್ಬೇಕು.
ಹ್ಮ್
ಮತ್ತೆ ಪಕ್ಷ, ರಾಜಕೀಯ ಎಲ್ಲವನ್ನೂ ಬದಿಗಿಟ್ಟು ನಂದಿಗೋಸ್ಕರನೇ ನಮ್ಮ ಓಟು ಅಂತ ಒಂದು ಸಂಕಲ್ಪ ಮಾಡೋ ಹಾಗೆ ಜನರನ್ನು ಹುರಿದುಂಬಿಸ್ಬೇಕು.
ಓ, ಇದು ಗಮನಾರ್ಹ. ಅಂದ್ರೆ ಧಾರ್ಮಿಕ ನಂಬಿಕೆಯ ಜೊತೆಗೆ ಒಂದು ರಾಜಕೀಯ ನಿಲುವನ್ನು ತಗೊಳೋಕೆ ಹೇಳ್ತಿದ್ದೀರಾ?
ಹೌದು, ಅಷ್ಟೇ ಅಲ್ಲ, ಒಂದು ಎಚ್ಚರಿಕೆಯನ್ನೂ ಕೊಡಬೇಕು ಅಂತ ಮೂಲಗಳು ಹೇಳ್ತವೆ.
ಏನು ಎಚ್ಚರಿಕೆ?
ಏನಂದ್ರೆ, ಇವತ್ತು ನಾವು ಎಚ್ಚೆತ್ತುಕೊಂಡು ನಂದಿ ಸಂತತಿಯನ್ನ ಉಳಿಸಿ ಹೆಚ್ಚಿಸೋಕೆ ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಮುಂದೆ ಯಾವ ದೇವ್ರು ಬಂದ್ರೂ ನಮ್ಮನ್ನ ಕಾಪಾಡೋಕಾಗಲ್ಲ ಅನ್ನೋ ಕಠಿಣ ಸತ್ಯವನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು.
ಹ್ಮ್ ಇದು ಗಂಭೀರವಾದ ಎಚ್ಚರಿಕೆನೆ. ಸರಿ, ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು ಆಯ್ತು. ಇನ್ನು ರಾಜಕೀಯ ನಾಯಕರ ಜವಾಬ್ದಾರಿ ಏನು?
ಅವರದು ಸರಳವಾಗಿದೆ. ಈ ಮೂರು ವರ್ಗದವರು ಹೇಳೋದ್ನ ಕೇಳಿ ಅದಕ್ಕೆ ಪೂರಕವಾಗಿ ನಂದಿ ಸಂತತಿ ಹೆಚ್ಚಿಸೋಕ್ ಬೇಕಾದ ಕಾನೂನು ಯೋಜನೆಗಳನ್ನ ತರ್ತೀವಿ ಅಂತ ಅವರು ಸ್ಪಷ್ಟವಾಗಿ ಭರವಸೆ ಕೊಟ್ಟು ಅದರ ಮೇಲೆ ವೋಟ್ ಕೇಳಬೇಕು ಅಷ್ಟೇ.
ಅಂದ್ರೆ ನಂದಿ ಕೇಂದ್ರಿತ ಕೃಷಿ ನೀತಿ ಅವರ ಪ್ರಣಾಳಿಕೆಯ ಭಾಗ ಆಗ್ಬೇಕು ಅಂತ.
ಹೌದು, ಅದೇ ಮುಖ್ಯ ಅಂಶ.
ಒಟ್ಟಾರೆ ಈ ಎಲ್ಲದರ ಹಿಂದೆ ಬಸವತತ್ವದ ಆಶಯವನ್ನ ಹೇಗೆ ಜೋಡಿಸಬಹುದು?
ಮೂಲಗಳ ಪ್ರಕಾರ ಬಸವತತ್ವದ ನಿಜವಾದ ಅರ್ಥನೇ ಅದು. ನಂದಿ ಕೃಷಿ ಅಂದ್ರೆ ಪಂಚಮಹಾಭೂತಗಳು, ನೆಲ, ಜಲ, ಗಾಳಿ, ಬೆಂಕಿ, ಆಕಾಶ, ಇವನ್ನೆಲ್ಲ ಶುದ್ಧವಾಗಿಟ್ಕೊಂಡು ಪ್ರಕೃತಿಗೆ ಹಾನಿ ಮಾಡದೆ ಬದುಕೋದು.
ಒಂದು ಸಮಗ್ರ ಜೀವನ ಪದ್ಧತಿಯದು.
ಓ, ಈ ಇಡೀ ಚಿಂತನೆಯನ್ನ ಯಾರು ಮುಂದಿಡ್ತಾ ಇರೋದು? ಇದ್ರ ಹಿಂದೆ ಯಾರಿದ್ದಾರೆ?
ಇದನ್ನ ನಂದಿ ಕೂಗು ಅನ್ನೋ ಒಂದು ಅಭಿಯಾನದ ವತಿಯಿಂದ ಪರಿಚಯಿಸಿರೋ ರೈತ ಹಿತಚಿಂತನೆಯ ವೈಜ್ಞಾನಿಕ ವಿಚಾರ ಅಂತ ಮೂಲದಲ್ಲಿ ಹೇಳಲಾಗಿದೆ.
ಹ್ಮ್ ಒಟ್ನಲ್ಲೇರೋದಾದ್ರೆ ಈ ಮೂಲಗಳು ನಂದಿಯನ್ನ ಬರೀ ಒಂದು ಪ್ರಾಣಿ ಅಥವಾ ಕೃಷಿ ಸಲಕರಣೆ ಅಂತ ನೋಡ್ದೆ ಅದನ್ನ ನಮ್ಮ ಸಂಸ್ಕೃತಿಯ ಬೇರು, ಪರಿಸರದ ಆರೋಗ್ಯ, ಆಮೇಲೆ ನಮ್ಮ ನಾಗರಿಕತೆಯ ಭವಿಷ್ಯಕ್ಕೆ ಆಧಾರ ಸ್ತಂಭ ಅಂತ ನೋಡ್ತವೆ.
ಹೌದು.
ಈ ದೃಷ್ಟಿಕೋನವನ್ನ ನಿಜ ಮಾಡೋಕೆ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು ಮತ್ತೆ ರಾಜಕಾರಣಿಗಳು ಎಲ್ಲರೂ ಒಟ್ಟಾಗಿ ಕೆಲ್ಸ ಮಾಡ್ಬೇಕು ಅನ್ನೋ ಒಂದು ಸಾಮಾಜಿಕ ರಾಜಕೀಯ ಚಳುವಳಿಯ ಚಿತ್ರಣವನ್ನ ಇದು ಕೊಡುತ್ತಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಒಂದು ಸಮಗ್ರವಾದ, ಆಳವಾದ ಚಿಂತನೆ. ಬಹುಶಃ ಇದು ಕೇಳುಗರಲ್ಲಿ ಒಂದು ಪ್ರಶ್ನೆಯನ್ನ ಹುಟ್ಟುಹಾಕಬಹುದು.
ಯಾವ ಪ್ರಶ್ನೆ?
ಈಗ ನೋಡಿ, ನಂದಿ ಕೃಷಿಯಂತಹ ಒಂದು ನಿರ್ದಿಷ್ಟ, ಸ್ವಲ್ಪ ಸಾಂಪ್ರದಾಯಿಕ ಅನಿಸೋ ಕೃಷಿ ಪದ್ಧತಿಗೆ ರಾಜಕೀಯವಾಗಿ ಆದ್ಯತೆ ಕೊಟ್ಟು ಅದನ್ನ ಮತ್ತೆ ಮುನ್ನೆಲೆಗೆ ತರೋ ಪ್ರಯತ್ನ ಮಾಡೋದಿದೆಯಲ್ಲ, ಇದು ಇವತ್ತಿನ ಜಾಗತಿಕ ಸಂದರ್ಭದಲ್ಲಿ ಸಂಪ್ರದಾಯ, ಪರಿಸರ ಕಾಳಜಿ ಮತ್ತೆ ಆಧುನಿಕ ಆಡಳಿತ ವ್ಯವಸ್ಥೆಗಳು ಇವುಗಳ ನಡುವಿನ ಸಂಕೀರ್ಣವಾದ ಸಂಬಂಧದ ಬಗ್ಗೆ ಏನನ್ನು ಹೇಳುತ್ತೆ?
ಹ್ಮ್.
ಬಹುಶಃ ನಾವೆಲ್ಲರೂ ಇದರ ಬಗ್ಗೆ ಸ್ವಲ್ಪ ಯೋಚಿಸಬೇಕೇನೋ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ.